VVC TV ಹಾಗೂ ವೆಂಚರ್ ಮೂವೀಸ್ ಸಹಯೋಗದಲ್ಲಿ ನಿರ್ಮಾಣಗೊಂಡಿರುವ 51 ನಿಮಿಷದ ತ್ರಿಕಾಲಂ ಕಿರುಚಿತ್ರಕ್ಕೆ ಈಗಾಗಲೇ 160ಕ್ಕೂ ಹೆಚ್ಚು ಪ್ರಶಸ್ತಿ ಲಭಿಸಿದ್ದು, ರಾಜ್ಯ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿದೆ ಎಂದು ನಿರ್ಮಾಪಕ ಹಾಗೂ ವಿವಿಸಿ ಸುದ್ದಿವಾಹಿನಿ ಮುಖ್ಯಸ್ಥ ಜಗದೀಶ್ ಚೌಡವಳ್ಳಿ ಸಂತಸ ಹಂಚಿಕೊಂಡರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆ ಹಾಗೂ ಪ್ರೋತ್ಸಾಹಿಸುವ ಉದ್ದೇಶದಿಂದ ಈ ಕಿರುಚಿತ್ರ ನಿರ್ಮಾಣ ಮಾಡಲಾಗಿದೆ. ನಮ್ಮೂರಿನವರೇ ಆದ ಸ್ಟ್ಯಾನಿ ಜೋಯ್ಸನ್ ನಿರ್ದೇಶನ ಮಾಡಿದ್ದಾರೆ. ಅಂತೋನಿ ರಿತಿಕ್ ಅವರ ಛಾಯಾಗ್ರಹಣ ಇದೆ. ಈಗಾಗಲೇ ಹಲವಾರು ವಿಭಿನ್ನ ಪಾತ್ರಗಳಲ್ಲಿ ನಟಿಸಿರುವ ಉದಯೋನ್ಮುಖ ಪ್ರತಿಭೆ ಯೋಗೀಶ್ 6 ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಆಟೋ ಇಟ್ಟುಕೊಂಡು ಸೆಂಟ್ರಿಂಗ್ ಕೆಲಸ ಮಾಡುತ್ತಿರುವ ಅವರಿಗೆ ಉತ್ತೇಜನ ನೀಡಲಾಗಿದೆ. ಪಾತ್ರದ ಜೊತೆಗೆ ಕಥೆಯೂ ಸಹ ಅಷ್ಟೇ ಚೆನ್ನಾಗಿ ಮೂಡಿಬಂದಿದೆ. ಮೈಸೂರು ದಸರಾ ಚಲನಚಿತ್ರೋತ್ಸವ ಸೇರಿದಂತೆ United States, England, Bangla, Delhi, Chennai ಮೊದಲಾದ ಕಡೆ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಉತ್ಸವದಲ್ಲಿ ನೂರಾರು ಪ್ರಶಸ್ತಿ ಬಂದಿರುವುದು ಅತೀವ ಸಂತಸ ನೀಡಿದೆ. ಚಿತ್ರ ನಿರ್ಮಾಣ ತೃಪ್ತಿ ತಂದಿದೆ ಎಂದರು.
ಈ ಚಿತ್ರತಂಡದ ಒಂದು ಸಂಪೂರ್ಣ ಚಿತ್ರವನ್ನು, ಕಥೆಯನ್ನು ಇವರು ನಮಗೆ ಹೇಳಿದಾಗ, ಎಲ್ಲಿ ಹೊರಗಡೆಯವ್ರನ್ನ ಸೇರಿಸ್ಕೊಂಡಿದ್ರೋ ಇಲ್ಲ ನಮ್ಮ ಸ್ಥಳೀಯರಿಗೆ ಆದ್ಯತೆ ಕೊಟ್ಟಿದ್ದೀರೋ ಫಸ್ಟ್ ಹೇಳಿ, ನಾವೇನಾದ್ರೂ ಖರ್ಚು ಮಾಡಿದ್ದು ನಮಗೇನಾದ್ರು ಬರುತ್ತಾ ಅಂತ ಕೇಳ್ದು. ಖರ್ಚು ಮಾಡಿದ್ದು ಯಾವುದೇ ಕಾರಣಕ್ಕೂ ಬರಲ್ಲ, ಇದು ಟೆಲಿಫಿಲಮ್ ಆಗಿರೋದ್ರಿಂದ ಒಂದು ಹೆಸರು ಮಾಡೋ ಅಂಥ ಕೆಲಸವನ್ನು ಮಾಡ್ಬೋದು. ದೊಡ್ಡ ದೊಡ್ಡ ಪ್ರಶಸ್ತಿ ಬಂದಾಗ ಅದು ಕೈ ಬೀಸಿ ನಿಮ್ಮನ್ನೇ ಕರೀತಿದೆ ಅಂದಾಗ ಸ್ಥಳೀಯ ಪ್ರತಿಭೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವ ಮೂಲಕ ಹಲವಾರು ವಿಭಿನ್ನ ಪಾತ್ರಗಳಲ್ಲಿ ನಟಿಸಿರುವ ಯೋಗೇಶು ಏನು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ನಾನು ಒಂದು ಆಟೋ ಇಟ್ಕೊಂಡು ಸೆಂಟ್ರಿಂಗ್ ಕೆಲಸ ಮಾಡ್ತಾಯಿದ್ದೀನಿ ಅಂದರು. ಅಂಥವ್ರಿಗೆ ನಾವು ಸಹಾಯ ಸಹಕಾರವನ್ನು ಮಾಡಿದಾಗ ಎಲ್ಲೋ ಒಂದು ನಮ್ಮ ಜಿಲ್ಲೆಗೆ ಹೆಸರು ಬರುವಂತಹ ಕೆಲಸವನ್ನು ಅವ್ರು ಮಾಡಲಿ ಎಂದ ನಿಟ್ಟಿನಲ್ಲಿ ನಾವು ಇವರಿಗೆ ಸಹಕಾರ ಕೊಟ್ಟು ಈ ಒಂದು ಟೆಲಿಫಿಲಮ್ 51 ನಿಮಿಷ ಬಂದಿದೆ. ಈ ಪಾತ್ರದ ಜೊತೆಗೆ ಕಥೆನೂ ಸಹ ಅಷ್ಟೇ ಚೆನ್ನಾಗಿದೆ. ಒಂದು ಗಡಿಯಾರವನ್ನು ಇಟ್ಕೊಂಡು 3 ಕಾಲವನ್ನು ಅದಕ್ಕೆ ಸರಿದೂಗುವ ರೀತಿಯಲ್ಲಿ ಕತೆ ಮೂಡಿ.
ನಿರ್ದೇಶಕ ಸ್ಟ್ಯಾನಿ ಜೋಯ್ಸನ್ ಮಾತನಾಡಿ, ನಮ್ಮ ಚಿತ್ರ ಈವರೆಗೆ 48 ಫಿಲ್ಮ್ ಫೆಸ್ಟಿವಲ್ಸ್ ಪ್ರವೇಶ ಪಡೆದು ವಿವಿಧ ಕ್ಯಾಟಗರಿಯಲ್ಲಿ 158 ಪ್ರಶಸ್ತಿ ಪಡೆದುಕೊಂಡಿದೆ. ವಿಶೇಷವಾಗಿ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ಗೂ ಆಯ್ಕೆಯಾಗಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು. ನಿರುದ್ಯೋಗಿಯೊಬ್ಬ ಸ್ವಯಂ ಉದ್ಯೋಗ ಮಾಡಲು ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಗಳಿಂದ ಸಾಲ ಮಾಡಿ ತನ್ನ ದುಡಿಮೆ ಆರಂಭಿಸಿದಾಗ ಆತ ಎದುರಿಸಬೇಕಾಗುವ ಆಡಳಿತಾತ್ಮಕ, ಸಾಮಾಜಿಕ ಹಾಗೂ ಆರ್ಥಿಕ ಪರಿಸ್ಥಿತಿ, ವಿವಿಧ ಕಾರಣಕ್ಕೆ ಹೈರಾಣಾಗಿ ಹೇಗೆ ಮಾನಸಿಕ ಅಸ್ವಸ್ಥತೆಗೆ ಒಳಗಾಗುತ್ತಾನೆ ಎಂಬುದು ಕಥೆಯ ಒಂದು ಭಾಗ. ಮತ್ತೊಂದು ಭಾಗದಲ್ಲಿ ಮಾನಸಿಕ ಅಸ್ವಸ್ಥರನ್ನ ಸಮಾಜ ಹಾಗೂ ಸಂಸಾರ ಹೇಗೆ ಕೆಟ್ಟದಾಗಿ ನಡೆಸಿಕೊಳ್ಳುತ್ತದೆ ಎಂದು ಹೇಳಲಾಗಿದೆ. ಚಿತ್ರದಲ್ಲಿ ಸಾಂಕೇತಿಕವಾಗಿ ಗಡಿಯಾರದ 3 ಮುಳ್ಳು ಬಳಸಲಾಗಿದೆ. ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ. ಅಂತಿಮವಾಗಿ ಇದು ಹೇಗೆ ಓರ್ವ ವ್ಯಕ್ತಿಯನ್ನ ಆತ್ಮಹತ್ಯೆಯತ್ತ ಸೆಳೆದೊಯ್ಯುತ್ತದೆ ಎಂಬುದು ಒಟ್ಟಾರೆ ಚಿತ್ರದ ಸಾರಾಂಶ ಎಂದು ವಿವರಿಸಿದರು.
ಈ ಚಿತ್ರನ ಫಸ್ಟು ಇವರಿಗೆ ಸರಿಗೆ ಹೇಳಿದಾಗ ಆಯಿತು ಮಾಡೋಣ ಅಂತಲೇ ಫಸ್ಟ್ ಅವರು ಹೆಜ್ಜೆ ಮುಂದೆ ಇಟ್ಟರು. ಹಂಗಾಗಿ ಫಸ್ಟು ಅಂತೋಣಿ ಕರ್ಕೊಂಡು ನಾನು ಇದನ್ನು ಶೂಟ್ನ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಇದಕ್ಕೆ ಸಹಕಾರ ನೀಡಿದ್ದು ಯೋಗೇಶ್ ಅವರು. ಇದರಲ್ಲಿ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ನೀವು ನಾಳೆ ಇದನ್ನು ಸಂಪೂರ್ಣವಾಗಿ ನೀವು ಚಿತ್ರನ ನೀವು ನೋಡ್ಬೋದು. ಯಾಕಂದರೆ ಇವತ್ತು ನಿನ್ನೆ 16 ನಿಮಿಷ ರಿಲೀಸ್ ಆಗಿದೆ, ಅದು VVC TVಯಲ್ಲಿ ನೋಡ್ಬೋದು ನೀವು ಯೂಟ್ಯೂಬ್ ಚಾನಲಲ್ಲಿ. ಇವತ್ತು 30 ನಿಮಿಷ Hassan news YouTube channel release ಆಗುತ್ತೆ. ನಾಳೆ 50 ನಿಮಿಷ ನನ್ನ ಚಾನಲ್ SJS edits ಅಂತ ಆ ಚಾನಲಲ್ಲಿ 50 ನಿಮಿಷ ನೀವು ಸಂಪೂರ್ಣ ಚಿತ್ರವನ್ನು ನೋಡ್ಬೋದು. ಆ 50 ನಿಮಿಷ ಯಾರು ಚಿತ್ರನ ನೋಡಿ ಅರ್ಥೈಸ್ಕೊಂಡು ಅದನ್ನು ಡಿಕೋಡ್ ಯಾರು ಫಸ್ಟ್ ಮಾಡ್ತಾರೋ ಅವರಿಗೆ 1 ಲಕ್ಷ ರೂಪಾಯಿ ನಗದು ಬಹುಮಾನ ಇರುತ್ತೆ. ಇದು ನನ್ನ ಕಡೆಯಿಂದ ಒಂದು ಯಾರು ಡಿಕೋಡ್ ಮಾಡ್ತಾರೋ ಅವರಿಗೆ ನಾನೇ ಕೊಡ್ತಾಯಿದ್ದೀನಿ. ಇದು venturemoviesindia@gmail.comಗೆ ಯಾರು ಇದನ್ನು ಫಸ್ಟು ಡಿಕೋಡ್ ಮಾಡಿ ಚಿತ್ರನ ಫಸ್ಟು ಅರ್ಥ ಮಾಡ್ಕೊಂಡು ಕಂಪ್ಲೀಟ್ ಸ್ಟೋರಿನ ಯಾರು ಹೇಳ್ತಾರೋ ಅವರಿಗೆ 1 ಲಕ್ಷ ಬಹುಮಾನ ನೀಡ್ತೀವಿ. ಅಂದರೆ ಸರ್ ಸಂಪೂರ್ಣ ಅಂದರೆ ಆ ಚಿತ್ರದಲ್ಲಿ ಸಿಂಬಾಲಿಕ್ ಆಗಿರ್ಬೋದು. ಅಂದರೆ ಇದರಲ್ಲಿ ನಾವು ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ನ ತೋರಿಸಿದ್ದೀವಿ. ಆ ಪಾಸ್ಟ್ ಯಾರು, ಪ್ರೆಸೆಂಟ್ ಯಾರು, ಫ್ಯೂಚರ್ ಯಾರು.
ನನ್ನ ಪೂಜ್ಯ ಗುರುಗಳಾದಂಥ ನಮ್ಮ ವಿಜಯ್ ಮಾಸ್ಟರ್, ಜಾನಕಿ ಮಾಸ್ಟರ್, ಅಷ್ಟನ ಮಾಸ್ಟರ್ಸ್, ನಮ್ಮ ಚಾಮರಾಜ್ ಮಾಸ್ಟರ್ ಹಾಗೂ ಪುರುಷೋತ್ತಮ್ ಸರ್, ಚರಣ್ ರಾಜ್ ಸರ್ ಹಾಗೂ ಧನಂಜಯ್ ಮಾಸ್ಟರ್, ಭರತ್ ಬಾಬಾ ಹಾಗೂ ಕೋತಿರಾಜ್ ಅಲಿಯಾಸ್ ಜ್ಯೋತಿರಾಜಣ್ಣ ಹಾಗೂ ನಮ್ಮ ಜಿಲ್ಲೆಯವರಾದಂಥ ಬಜರಂಗಿ 2 ಸಿನಿಮಾದ ಖ್ಯಾತಿಯ ನಮ್ಮ ಚೆಲುವರಾಜಣ್ಣ. ಸೊ ಇವರೆಲ್ಲರ ಒಂದು ಆಶೀರ್ವಾದ ಹಾಗೂ ಮಾರ್ಗದರ್ಶನದಿಂದ ಸೊ ನಮ್ಮ ನಿರ್ದೇಶಕರು ನನಗೆ ಈ ಒಂದು ಸಿನಿಮಾದಲ್ಲಿ ಏನು 6 ಪಾತ್ರವನ್ನು ಕೊಟ್ಟಿದ್ರು, ಅದಕ್ಕೆ ನಾನು ಸಾಧ್ಯವಾದಷ್ಟು ಅದಕ್ಕೆ ಪಾತ್ರಕ್ಕೆ ಜೀವ ತುಂಬುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಮತ್ತು ಈ ಸಿನಿಮಾಗೆ ನಮಗೆ ಶಕ್ತಿಯನ್ನು ನೀಡಿದಂಥ ನಮ್ಮ ಸಿನಿಮಾದ VVC ವಾಹಿನಿಯ ಸಂಸ್ಥಾಪಕರಾದಂಥ ನಮ್ಮ ಚೌಡಳ್ಳಿ ಜಗದೀಶ್ ಸರ್ ಆಗಿರ್ಬೋದು, ಸ್ವಾಗತ್ ಸರ್ ಅವ್ರಿಗೂ ನಮ್ಮ ಅವರಾಗಿರ್ಬೋದು, ಮತ್ತು ಈ ಸಿನಿಮಾದಲ್ಲಿ ನಮ್ಮ ಜೊತೆಗೆ ಸಹ ಕಲಾವಿದರಾಗಿ ನಟಿಸಿದಂಥ ಎಲ್ಲ ಕಲಾವಿದರಾಗಿರ್ಬೋದು ಹಾಗೂ ಈ ಒಂದು ಸಿನಿಮಾಗೆ ನಮಗೆ ಸಹಕರಿಸುವವರ ಜೊತೆ ಜೊತೆಯಲ್ಲಿ ನಮಗೆ ಸಿನಿಮಾಗೆ ಒಂದು ಪುಟ್ಟ ಪುಟ್ಟ ಪಾತ್ರಗಳನ್ನು ಮಾಡಿ ನಮಗೆ ಸಹಕರಿಸಿದಂಥ ಒಂದು VVC ವಾಹಿನಿಯ ತಂಡ ಹಾಗೂ ಹಾಸನ್ ನ್ಯೂಸ್ ತಂಡದವ್ರಿಗೂ ನನ್ನ ಒಂದು ಅನಂತ ಅನಂತ ಧನ್ಯವಾದಗಳನ್ನು ಈ ಒಂದು ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ನಾಯಕ ನಟ ಯೋಗೀಶ್, ಛಾಯಾಗ್ರಾಹಕ ಅಂತೋಣಿ ರಿತಿಕ್, ಪತ್ರಕರ್ತ ಸ್ವಾಗತ್, ಸೌಂಡ್ ಮಿಕ್ಸಿಂಗ್ ಮತ್ತು ಮಾಸ್ಟರಿಂಗ್ ಶಕೀಲ್ ಅಹಮದ್ ಹಾಜರಿದ್ದರು.